ಧಿಕ್ಕಾರ ಧಿಕ್ಕಾರ. ಡೀಸೆಲ್ ಬೆಲೆ ಏರಿಕೆ ಇಳಿಸಲೇಬೇಕು. ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ರಾಜ್ಯ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಜನ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರವನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ, ತನ್ನ ಗ್ಯಾರಂಟಿ ಯೋಜನೆಗಳನ್ನು ಉಳಿಸಿಕೊಳ್ಳುವ ನಿಟ್ಟಲ್ಲಿ ಜನಸಾಮಾನ್ಯರ ಮೇಲೆ ಬರೆಯನ್ನು ಎಳಿತಾ ಇದೆ. ಒಂದು ಕಡೆ ಹಾಲಿನ ದರ ಏರಿಕೆಯನ್ನು ಮಾಡಿದ್ರು, ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿದ್ರು. ಆದ್ರೂ ಸಹ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ಹಣ ಸಾಳಲಿಲ್ಲ. ಯಾಕೆ ಅಂತಂದ್ರೆ ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಆಗಿದೆ. ರಾಜ್ಯದ ಜನರ ಹಿತವನ್ನ ಕಾಯಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಬೆಲೆ ಏರಿಕೆ ಮಾಡುವ ಮುಖೇನ ಅವರಿಗೆ ಬರೆ ಹಾಕುವಂತ ಕೆಲಸವನ್ನು ಮಾಡ್ತಾ ಇದೆ. ಯಾಕೆ ಇಷ್ಟೊಂದು ಜನರ ಮೇಲೆ ತಾತ್ಸಾರತೆ ಎನ್ನುವಂತ ಪ್ರಶ್ನೆಯನ್ನು ನಾನು ಕೇಳ್ತೇನೆ. ಯಾಕೆ ಜನರ ಮೇಲೆ ಇಷ್ಟೊಂದು ಹೊರೆಯನ್ನ ಹೊರ್ತಾ ಇದ್ದೀರಿ? ಬರೆಯನ್ನ ಯಾಕೆ ಹಾಕ್ತಾ ಇದ್ದೀರಿ? ಇವತ್ತು ನಿಮ್ಮ ಗ್ಯಾರಂಟಿ ಅನುಷ್ಠಾನವನ್ನು ಮಾಡ್ಕೊಳ್ಳಿಕ್ಕೋಸ್ಕರ, ನಿಮ್ಮ ಸರ್ಕಾರವನ್ನು ಸುಭದ್ರವಾಗಿ ಇಟ್ಕೊಳ್ಳಿಕ್ಕೋಸ್ಕರ ಇವತ್ತು ಬಡ ಜನರ ಮೇಲೆ ಹೊರೆಯನ್ನ ಹಾಕ್ತಿದ್ರಲ್ಲ, ನಿಮಗೆ ನೈತಿಕತೆ ಇದೆಯಾ ಅಂತ ನಾನು ಕೇಳ್ಬೇಕಾಗ್ತದೆ. ನಾನು ಈ ಕೂಡಲೇ ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ನೀವು ಏರಿಕೆ ಮಾಡಿರುವಂತಹ ಬೆಲೆಗಳನ್ನ ಈ ಕೂಡಲೇ ವಾಪಸ್ ತೆಗೆದುಕೊಂಡು ಜನಸಾಮಾನ್ಯರ ನೆರವಿಗೆ ತಾವು ನಿಲ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಕನ್ನಡಿಗರ ವಿಜಯ ಸೇನೆ ಹೋರಾಟ ರಾಜ್ಯಾದ್ಯಂತ ಉಗ್ರವಾಗಿರ್ತದೆ. ಎಚ್ಚರಿಕೆ.
ಹಾಲಿನ ದರ ಏರಿಕೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.